ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಗೋಂದಾವಲೇಕರ್ Maharaj ಅವರ ಪ್ರವಚನದ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದಲ್ಲಿ ಸ್ತ್ರೀಯು ಹೇಗೆ ವರ್ತಿಸಬೇಕು? ಪತಿ ಸೇವೆಯೇ ನಮ್ಮ ಧರ್ಮ, ಪ್ರಪಂಚದ ಕರ್ತವ್ಯವೇ ನಮ್ಮ ಸತ್ಕರ್ಮ, ಅಂತರಂಗದಲ್ಲಿ ಸಮಾಧಾನವೇ ನಮ್ಮ ಸಾಧನೆ, ಎಲ್ಲರೂ ಇರಬೇಕು ಸುಖದಲ್ಲಿ, ರಾಮನಾಮ ತೆಗೆದುಕೊಳ್ಳಬೇಕು ನಿತ್ಯ ಮುಖದಲ್ಲಿ. ಇವೆಲ್ಲದರ ಲಾಭ ಮನೆಯಲ್ಲಿ ಕುಳಿತೇ ಸಿಗುವನು ಪದ್ಮನಾಭ. ಕರ್ತವ್ಯದಲ್ಲಿ ಇರಬೇಕು ತತ್ಪರ, ಬಾಯಲ್ಲಿ ನಾಮವಿರಬೇಕು ನಿರಂತರ, ದೇಹದಿಂದ ಮಾಡಬೇಕು ಸೇವೆಯನ್ನು, ತಿಳಿಯಬಾರದು ಇದಕ್ಕಿಂತ ಬೇರೆ ದೊಡ್ಡ ಲಾಭವನ್ನು. ಭಗವಂತನು ಕೊಟ್ಟಿದ್ದೆಲ್ಲವನ್ನು ಅವನದೇ ಎಂದು ಕಾಯ್ದುಕೊಳ್ಳಬೇಕದನ್ನು, ಆ ಲೋಭದಲ್ಲಿ ತೊಡಗಿಸಬಾರದು ಮನಸ್ಸನ್ನು, ಪರಮಾರ್ಥದಲ್ಲಿಯ ಸತ್ಯವೆಂದು ತಿಳಿಯಬೇಕದನ್ನು. ಇರಬಾರದು ಯಾವುದರ ಜ್ಞಾನ, ಅನಿಸಬೇಕು ಸದಾ ತೆಗೆದುಕೊಳ್ಳಬೇಕೆಂದು ನಾಮವನ್ನು. ಪ್ರಪಂಚದಲ್ಲಿ ಕಾಯ್ದುಕೊಳ್ಳಬೇಕು ಸಮಾಧಾನ, ಇದೇ ಭಕ್ತನ ಮುಖ್ಯ ಲಕ್ಷಣ. ಪತಿವ್ರತೆ ಸಾಧ್ವಿಯರು ದೊಡ್ಡ ದೊಡ್ಡ ಅವರನ್ನೇ ಸ್ಮರಿಸಬೇಕು ಚಿತ್ತವನ್ನು ಮಾಡಿ ದೃಢ. ಇದೇ ಗೊಳಿಸುತ್ತದೆ ನಮ್ಮ ಪುಣ್ಯವನ್ನು ಸುದೃಢ. ಆಡಬಾರದು ಪತಿಗೆ ದುರುತ್ತರಗಳನ್ನು, ಇಟ್ಟುಕೊಳ್ಳಬಾರದು ಅಂತಃಕರಣದಲ್ಲಿ ಸಮಾಧಾನವನ್ನು, ತಿಳಿದುಕೊಂಡು ಸಜ್ಜನರಿಗೆ ಸೇರುವುದು ಎಂಬುದನ್ನು, ಪತಿಯ ಹೊರತಾಗಿ ಇರುವುದಿಲ್ಲ ಅನ್ಯ ದೈವತ. ಮನೆಯಲ್ಲಿ ಕಾಯ್ದುಕೊಳ್ಳಬೇಕು ಸಮಾಧಾನ ಅತ್ಯಂತ. ನಿಮ್ಮ ಪತಿಯಂಥವರ ಸಹವಾಸ ಇದು ನಿಮಗೆ ಭಾಗ್ಯದಿಂದಲೇ ಪ್ರಾಪ್ತವಾಗಿದೆ ವಿಶೇಷ. ಅವರ ಆಜ್ಞೆಯಂತೆ ನಡೆಯಿರಿ, ಅವರ ಸುಖದಲ್ಲಿಯೇ ನಿಮ್ಮ ಸುಖವೆಂದರಿಯಿರಿ. ರಾಮನನ್ನು ಸ್ಮರಿಸಲು ಚಿತ್ತದಲ್ಲಿ ಪ್ರಪಂಚದ ಚಿಂತೆ, ರಾಮನನ್ನು ಸ್ಮರಿಸಲು ಚಿತ್ತದಲ್ಲಿ ಪ್ರಪಂಚದ ಚಿಂತೆ ಅವನ ಕೈಯಲ್ಲಿ. ಪ್ರಪಂಚದಲ್ಲಿ ಇರಬೇಕು ಸಾವಧಾನ, ಆದರೂ ಲೋಭದಲ್ಲಿ ತೊಡಗಿಸಬಾರದು ಮನಸ್ಸನ್ನು. ಧನ ಸಂಗ್ರಹ ಮಾಡಿರಿ, ಎಲ್ಲವನ್ನು ಖರ್ಚು ಮಾಡಬೇಡಿರಿ. ಇದು ಪ್ರಪಂಚದ ನಿಯಮ, ಜಗತ್ತಿನಲ್ಲಿ ನಡೆಯುತ್ತಾ ಬಂದಿರುವ ಧರ್ಮ. ಜಗತ್ತಿನ ರೀತಿ ಲೋಭದಲ್ಲಿ ಗತಿ ಇದು ಮಾತ್ರ ನಮಗೆ ಹಿಡಿಸಿದ ರೀತಿ.
ದೇಹದಿಂದ ಪತಿ ಸೇವೆ, ಧ್ಯಾನದಲ್ಲಿ ಇರಬೇಕು ರಾಮದೇವ. ಅವರ ಪ್ರಪಂಚ ಉತ್ತಮವಾಯಿತು. ಇದೇ ನಮ್ಮ ಹೃತ್ಪೂರ್ವಕ ಆಶೀರ್ವಾದವಾಯಿತು. ಪ್ರಪಂಚದ ಸಂಗತಿ ಚಿಂತೆಯ ಉತ್ಪತ್ತಿ. ನಾವು ಹಿಡಿದರೆ ನಾಮದ ಸಂಗತಿ, ನಮಗೆ ಆಗುವುದು ಚಿಂತೆರಹಿತ ಆನಂದದ ಪ್ರಾಪ್ತಿ. ಹೆಣ್ಣು ಮಕ್ಕಳ ಮದುವೆ ಚಿಂತೆ ಮಾಡಬಾರದು, ಆದರೆ ಪ್ರಯತ್ನವಂತೂ ಬಿಡಬಾರದು. ಪ್ರಯತ್ನದ ಕೊನೆಗೆ ಪರಮೇಶ್ವರ, ಇದೇ ಇರುವುದು ಸಾಧು ಸಂತರ ವಿಚಾರ. ಇದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು ಅತಿ ಗಂಭೀರವಾಗಿ. ಆರಂಭದಲ್ಲಿ ಸ್ಮರಿಸಿದವರು ಶ್ರೀರಾಮನನ್ನು ಅವನೇ ಹೊಂದುವನು. ಪ್ರಯತ್ನಾಂತದಲ್ಲಿಯೂ ಶ್ರೀರಾಮನನ್ನು ಇಟ್ಟುಕೊಳ್ಳಬೇಕು ಇದೇ ವಿಶ್ವಾಸವನ್ನು. ಸುಖವಾಗಿ ಮಾಡಬೇಕು ಪ್ರಪಂಚವನ್ನು. ಮೇಲಿನಿಂದ ಆಡುವರು ಮಧುರ ವಚನಗಳನ್ನು, ತುಂಬಿಕೊಂಡಿರುವವರು ಒಳಗೆ ವಿಷವನ್ನು. ಇಟ್ಟುಕೊಳ್ಳಬಾರದು ಅಂಥವರ ಸಹವಾಸವನ್ನು. ನಿಮಗೆ ಹೇಳುತ್ತೇನೆ ಒಂದು ಹಿತವನ್ನು, ದೃಶ್ಯದಲ್ಲಿ ಇಡಬೇಡಿರಿ ನಿಮ್ಮ ಚಿತ್ತವನ್ನು. ರಾಮ ಸೇವೆಗಾಗಿ ಇರುವ ಪ್ರಾಣವನ್ನು ರಕ್ಷಿಸಿಕೊಳ್ಳಬೇಕು ಸರಿಯಾಗಿ ಅದನ್ನು. ಈ ಜಗತ್ತಿನಲ್ಲಿಯ ಮಾನ ಅಪಮಾನಗಳು ಅವೇ ನಮ್ಮ ಘಾತಕ್ಕೆ ಮೂಲ ಕಾರಣಗಳು. ಮಾಡುತ್ತಿರುವಾಗ ಯಾವುದೇ ಕಾರ್ಯವನ್ನು ಕಾಯ್ದುಕೊಳ್ಳಬೇಕು ಮನಸ್ಸಿನ ಶಾಂತತೆಯನ್ನು. ಅತ್ಯಂತ ವ್ಯವಹಾರ ಬುದ್ಧಿಯಿಂದಲೇ ಮಾಡಬೇಕು ಎಲ್ಲ ಕರ್ಮಗಳನ್ನು. ಆಪ್ತ ಇಷ್ಟ ಮಿತ್ರ ಸಜ್ಜನರನ್ನು ಸಮಾಧಾನದಲ್ಲಿ ಇಡಬೇಕು ಅವರೆಲ್ಲರನ್ನು. ಎಲ್ಲರೊಡನೆ ಇರಬೇಕು ಪ್ರೇಮಪೂರ್ಣರಾಗಿ. ಚಿತ್ತ ದುಶ್ಚಿತ್ತವಾಗಬಾರದು ಯಾವುದೇ ಕಾರಣದಿಂದಾಗಿ. ಬಂದ ಅತಿಥಿಗೆ ಅನ್ನ ಹಾಕಿರಿ, ಹಾಗೆಯೇ ಯಾರನ್ನೂ ಕಳಿಸಬೇಡಿರಿ. ಅತ್ಯಂತ ವ್ಯವಹಾರಕ್ಕೆ ಅನುಸಾರವಾಗಿ ನಡೆಯಬೇಕು. ಅದರಲ್ಲಿಯೂ ಶ್ರೀರಾಮನ ಅಧಿಷ್ಠಾನ ಹೊಂದಿರಬೇಕು. ರಾಮನಲ್ಲಿ ಇಡಬೇಕು ವಿಶ್ವಾಸವನ್ನು, ಸುಖದಿಂದ ಮಾಡಬೇಕು ಸಂಸಾರವನ್ನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.